It was splendid.
Thank you, thank you. Have some more drinks.
Okay.
Hello Ajay.
Hmm? Hey, how do you know my name?
Your name is very famous in this club.
Yeah, yeah. You are a good dancer.
No, no, no. I am a diamond merchant. My name is Mohan.
Have some drinks?
No, no.
No habit? Useless. <laughs> Hey, Malini.
Hi.
ಇವರು ಮೋಹನ್ ಅಂತ, ಬರೀ ಡ್ಯಾನ್ಸರ್ ಅಲ್ಲ, ಒಳ್ಳೆ diamond merchant.
Is it? I glad to meet you, Mister Mohan. <laughs>
Hey Mohan, Malini is my fiancee.
Hello.
Hello
Sir, bill.
Hmm ಇಲ್ಲ, ಇದು ನನ್ನ ಟಿಪ್ಸು. ಬಿಲ್ನ ಅಕೌಂಟ್ ಹಾಕಕ್ ಹೇಳೋಗು.
ಆಗಲ್ವಂತೆ ಸರ್.
ಏನಂದ ರಾಸ್ಕಲ್?
ಕ್ಯಾಶ್ ಬೇಕು ಅಂದೆ ಸರ್.
ನಾಳೆ ಐದು ಲಕ್ಷ ರೂಪಾಯಿ ಬರ್ತಾ ಇದೆ, ಇವತ್ತು ನನ್ನ ಹತ್ರ ಕ್ಯಾಶ್ ಕೇಳ್ತಾ ಇದೆಯಾ? ಹೋಗೋ. Come on friends, let's go.
Mister Mohan, ನಾನು ಮತ್ತೆ ಮೀಟ್ ಮಾಡ್ತೀನಿ. ಬರ್ತೀನಿ, ಬಾಯ್.
Bye.
ಹ್ಮ್ ನಾಲ್ಕು ನಾಲ್ಕು ಐದು ಐದು ನಮ್ಮ ಯಜಮಾನ್ರದೇ ಕಾರು. ಸರ್, ನಮ್ಮ ಯಜಮಾನ್ರು
ನಿಮ್ ಯಜಮಾನ್ರು ರಸ್ತೆಲಿ ಕುಡಿದು ಬಿದ್ದಿದ್ರು, ಕರ್ಕೊಂಡ್ ಬಂದಿದ್ದೆ ನೋಡು.
ಅವ್ರು ಯಾವಾಗ್ಲೂ ನಿಶೆ ಹಿಡಿದ್ಮೇಲೆ ಬೆಳಿಗ್ಗೆ ಮನೆ ಬರೋ ಅಭ್ಯಾಸ ಸರ್. ನೀವು ಪುಣ್ಯಾತ್ಮರು, ಇವತ್ತೇ ಬೇಗ ಮನೆ ತಲುಪಿಸಿದೀರಾ ಸರ್. ಸರ್ ಸರ್,
ಹ್ಮ್ ಲೋ ಸತ್ಯ, ಇಷ್ಟು ಬೇಗ ಹೇಳಿಸ್ಬೇಡ ಅಂತ ಹೇಳಿಲ್ವನಯ್ಯ?
ಸಾಲ್ಗಾರರು ಹಾಲ್ನಲ್ಲಿ ಕಾಯ್ಕೊಂಡು ಕೂತಿದ್ದಾರೆ ಸರ್.
ಅವ್ರಿಗೆಲ್ಲ ಆಮೇಲೆ ಬಾ ಅಂತ ಹೇಳಯ್ಯ.
ಹೇಳಿದೆ ಸರ್, ಕೇಳಲಿಲ್ಲ, ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ನೀವು ಅಲ್ಲಿಗೆ ಬರ್ಲಿಲ್ಲ ಅಂದ್ರೆ ಅವರೇ ಇಲ್ಲಿಗೆ ಬರ್ತಾರಂತೆ ಸರ್.
ಅವ್ನು ನಿಮ್ಗೆ ಎಷ್ಟು ಬಾಕಿ ಕೊಡ್ಬೇಕ್ರಿ?
ದೋ ಲಾಕ್ ದೋ ಲಾಕ್ ಹಾ,
ಎರಡು ಲಕ್ಷ. ಹಬ್ಬ ನಿಮ್ಗೆ ಶೆಟ್ರೆ?
ಐವತ್ ಸಾವಿರ ಬರೇ ತಿನ್ನೋದ್ಕೆ ಮಜಾ ಮಾಡೋದ್ಕೆ ಕ್ಲಬ್ ನಲ್ಲಿ ಇಸ್ಕೊಂಡು ಖರ್ಚು ಮಾಡ್ಕೊಂಡ್ಬಿಟ್ಟ.
ನಿಮ್ದಕ್ಕೆ ಎಷ್ಟು ಕೊಡ್ಬೇಕು ಸ್ವಾಮಿ?
ನನಗ ಅರವತ್ ಸಾವಿರ. ಅದೇ ಮಾಲಿನಿ ಡ್ಯಾನ್ಸರ್ ರೀ, ಅವಳು ಕುತ್ತಿಗೆಯಲ್ಲಿ ಹಾಕಿದಾನಲ್ಲ ನೆಕ್ಲೆಸ್, ಅದಕ್ಕೆ ಇಸ್ಕೊಂಡ, ಇನ್ನೂ ಕೊಟ್ಟೆ ಇಲ್ಲ.
ಹಾ ಹ್ಮ್
ನಮಸ್ಕಾರ ನಮಸ್ಕಾರ, ಕ್ಷಮಿಸ್ಬೇಕು, ಊರಿಂದ ಇನ್ನೂ ಹಣ ಬಂದಿಲ್ಲ. ನಿಮ್ಗೆಲ್ಲ ಬೇಕಾದ್ರೆ ಚೆಕ್ ಬರ್ಕೊಡ್ತೀನಿ.
ಅರೆ ಬಾಯ್, ನಿಮ್ದಕ್ಕೆ ಚೆಕ್ ನಮ್ಗೆ ಬೇಡ ಸ್ವಾಮಿ, ನಮ್ದು ಕ್ಯಾಶ್ ಮಾಂಗ್ತಾ ಹೈ.
ಇವತ್ತೇ ಈಗ್ಲೇ ಆಗ್ಬೇಕು.
ಅಜಯ್, ಇವತ್ ನಮ್ಮ ಹಣ ವಾಪಸ್ ಕೊಡದೇ ಇದ್ರೆ ನಿಮ್ ಹೆಣ ಬೀಳುತ್ತೆ, ಹುಷಾರ್.
ನೋಡಿ, ನಮ್ಮ ತಂದೆಯವರು ಐದು ಲಕ್ಷ ರೂಪಾಯಿ ಕಳಿಸಿದ್ದಾರೆ, ಅದಿನ್ನೂ ನನ್ನ ಕೈ ಸೇರಿಲ್ಲ. ನಾನು ಎಷ್ಟು ಸಲ ನಿಮ್ಮ ಹತ್ರ ಹಣ ತಗೊಂಡು ನಿಮಗೆ ಕರೆಕ್ಟಾಗಿ ವಾಪಸ್ ಕೊಟ್ಟಿಲ್ಲ ಹೇಳಿ?
ಹಿಂದೆ ಕೊಟ್ಟಿರ್ಬೋದ್ರಿ, ಆದ್ರೆ ಈ ಸಲ ಆ ನಂಬಿಕೆ ನಮ್ಗೆ ಹೊರಟೋಯ್ತು. ಮೊದಲು ಹಣ, ಆಮೇಲೆ ಮಾತು.
Good morning everybody.
ನಮಸ್ಕಾರ ಸರ್.
ನಮಸ್ತೆ.
ಸತ್ಯ, ಯಾರೋ ಇದು?
ಅದೇ ಸರ್, ನಿನ್ನೆ ರಾತ್ರಿ ನಿಮ್ಮನ್ನ ಮನೆ ಕರ್ಕೊಂಬಂದಲ್ಲ ಸರ್, ಅವರೇ ಸರ್ ಇವರು.
ಸರಿ ಸರಿ, ನೂರು ರೂಪಾಯಿ ಕೊಟ್ಟು ಕಳ್ಸು.
ಮಿಸ್ಟರ್ ಅಜಯ್, ಈ ರೀತಿ ಟಿಪ್ಸ್ ಕೊಡಕ್ಕೆ ಹಣ ನಿಮ್ಮೊಬ್ಬರ ಹತ್ರನೇ ಇದೆ ಅಂತ ತಿಳ್ಕೊಬೇಡಿ. ಅಪ್ಪನ ಆಸ್ತಿ ನಂಬ್ಕೊಂಡಿರಲ್ಲ ಹೀಗೆ ಆಡೋದು. ನಿನ್ನೆ ರಾತ್ರಿ ಕ್ಲಬ್ ಅಲ್ಲಿ ನಮ್ಮ ನಿಮ್ಮ ಭೇಟಿ ಆಯ್ತು. I am a diamond merchant.
Oh, I am very sorry, ಈಗ ಜ್ಞಾಪಕಕ್ಕೆ ಬಂತು. ಬನ್ನಿ ಬನ್ನಿ, ಕೂತ್ಕೊಳ್ಳಿ. Please sit down. ನಿನ್ನೆ ರಾತ್ರಿ ನೀವು ನನ್ನ ಮನೆಗೆ ತಲುಪಿಸಿದ್ರಂತೆ. ನೀವೊಬ್ರು ಒಳ್ಳೆ ಸ್ನೇಹಿತರು. ನಿಮ್ಮ ಹೆಸರು?
ಮೋಹನ್.
ಅಜಯ್, ನಾವು ಕಾಯ್ತಾ ಇದ್ದೀವಿ.
ಇವತ್ತು ಹೊರಟೋಗಿ, ನಾಳೆ ನಾಡ್ದಲ್ಲಿ ಹಣ ಬರುತ್ತೆ, ನಾನೇ ಬಂದು ಕೊಡ್ತೀನಿ.
ಅದೆಲ್ಲ ಆಗೋದಿಲ್ಲ, ಈಗಲೇ ಇಲ್ಲೇ ಸೆಟ್ಲ್ ಮಾಡ್ಬಿಡ್ಬೇಕು.
ಇಲ್ಲಿ ನೋಡಿ, ಹಠ ಮಾಡ್ಬೇಡಿ, ನಿಮಗೆ ಬೇಕಾದ್ರೆ ಹೆಚ್ಚಿಗೆ ಬಡ್ಡಿ ಕೊಡ್ತೀನಿ, ದಯವಿಟ್ಟು ಹೊರಟೋಗಿ.
ಅಜಯ್, ನಿಮ್ಗೇನಾದ್ರೂ ಹಣ ತೊಂದರೆ ಇದೆಯೇನೋ?
ಹೌದು ಮೋಹನ್, ಟೆಂಪ್ರವರಿ ಅಷ್ಟೇ, ಊರಿಂದ ಹಣ ಬರೋದು ತಡ ಆಗಿದೆ.
ಗೊತ್ತು ಗೊತ್ತು, ನೀವು ಒಂದು ಟೆಲಿಗ್ರಾಮ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಹಣ ಬರುತ್ತೆ ಅಂತ. ಅಜಯ್, ಇವ್ರ ಸವಾಸ ತುಂಬಾ ಡೇಂಜರ್. ಈಗ ಸದ್ಯಕ್ಕೆ ಎಷ್ಟು ಹಣ ಬೇಕು?
ಕೇವಲ ಐದು ಲಕ್ಷ ರೂಪಾಯಿ ಅಷ್ಟೇ.
You you want five lakh?
ಹಾ ಹಾ ಹೌದೌದು.
ಹಾ.
ವಾವ್, ನನ್ನ ಯೋಗ್ಯತೆ ಇವ್ರಿಗೆ ಗೊತ್ತು, ನಿಮ್ಗೇನ್ರಿ ಗೊತ್ತಾಗತ್ತೆ? ಕೊಡ್ರಿ ಚೆಕ್ನ,
ತಗೊಳ್ಳಿ.
ತಗೊಳ್ರಿ. ಹಾ,
ಸಾಬ್ ಸಾಬ್ ಹಮಾರ ದೋ ಲಾಖ ರೂಪಾಯಿ.
ಅರೆ ಟೇರೋ ಬಾಯ್ ದೇತಾ ಹೂಂ. ಹ್ಮ್ ಮಿಸ್ಟರ್ ಮೋಹನ್, ನಿಮ್ ಹಣಕ್ಕೆ ಇಂಟ್ರೆಸ್ಟ್?
ಅಜಯ್, ನನಗೆ ನಿಮ್ಮ ಮೇಲೆ ಇರೋ ಇಂಟ್ರೆಸ್ಟ್ ಮುಖ್ಯ. ನನಗೆ ಬಡ್ಡಿ ಗಿಡ್ಡಿ ವ್ಯವಹಾರ ಗೊತ್ತಿಲ್ಲ. ಮಿಸ್ಟರ್ ಅಜಯ್, ಒಂದು ವಾರ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಹಣ ವಾಪಸ್ ಕೊಟ್ಬಿಡ್ಬೇಕು. ಹ್ಮ್, ಇದಕ್ಕೊಂದು ಸಿಗ್ನೇಚರ್ ಹಾಕಿ.
ಸಿಗ್ನೇಚರ್?
ನಾನು ಕೊಟ್ಟಿರೋ ಹಣಕ್ಕೆ ಗ್ಯಾರಂಟಿ ಬೇಕಲ್ಲ Mister Ajay. Business is business.
ಹಾ ಆಗ್ಬೋದು, ಸ್ವಲ್ಪ ಪೆನ್ ಕೊಡಿ.
ನೋಡಿ ಮಿಸ್ಟರ್ ಅಜಯ್, ನೀವು ಒಂದು ವಾರದಲ್ಲಿ ನಾನು ಕೊಟ್ಟಿರೋ ಹಣನ ವಾಪಸ್ ಕೊಡದೆ ಹೋದ್ರೆ ನೀವು ಸಿಗ್ನೇಚರ್ ಮಾಡ್ಕೊಟ್ಟಿರೋ ಈ ಖಾಲಿ ಪತ್ರದಲ್ಲಿ ನಿಮ್ಮ ಆಸ್ತಿಲಿ ಅರ್ಧ ಭಾಗ ಏನು ಪೂರ್ತಿ ಕೂಡ ಬರ್ಕೋಬಹುದು. ಕೋರ್ಟ್ ಮುಖಾಂತರ ನನ್ನ ಸ್ವಾಧೀನಕ್ಕೆ ತಗೋಬಹುದು. ಮಿಸ್ಟರ್ ಅಜಯ್, ನೀವೆಷ್ಟು ಬೇಜವಾಬ್ದಾರಿಯಿಂದ ಸಿಗ್ನೇಚರ್ ಮಾಡಿದ್ರೋ ಅಷ್ಟೇ ಜವಾಬ್ದಾರಿಯಿಂದ ನಾನು ನೋಡ್ಕೋತೀನಿ. ಎಲ್ರ ಹತ್ರ ನೀವು ಖಾಲಿ ಪತ್ರ ರುಜು ಆಗ್ತಾ ಇದ್ರೆ ಕಡೆಯಲ್ಲಿ ನಿಮ್ಮನ್ನ ಬೀದಿಗೆ ನಿಲ್ಲಿಸ್ಬಿಡ್ತಾರೆ. ಮಿಸ್ಟರ್ ಅಜಯ್, ನೀವು ಮಾಡೋ ಸಿಗ್ನೇಚರ್ಗೆ ಸ್ವಲ್ಪ ಮರ್ಯಾದೆ ಕೊಡಿ.
ಓಕೆ ಓಕೆ, ನಿಮಗೆ ಬೇಕಾದ ಸೈನ್ ನಿಮಗೆ ಸಿಕ್ತಲ್ಲ,
ಮಿಸ್ಟರ್ ಅಜಯ್, ಉಳಿದಿರೋ ಎರಡು ಲಕ್ಷ ಏನ್ ಮಾಡ್ತೀರಾ?
ಅದು ನಾನು ಒಂದ್ ತಿಂಗಳ ಖರ್ಚಿಗಾಗತ್ತೆ.
ವಾಟ್? ಒಂದು ತಿಂಗಳಿಗೆ ಎರಡು ಲಕ್ಷ ಖರ್ಚ?
ಹೌದು.
ಹಲೋ, ಹಾ ಅಜಯ್ ಸ್ಪೀಕಿಂಗ್. ರವೀನಾ? ಹಾ ಬಂದ್ಬಿಡ್ತೀನಿ, ಎರಡು ಲಕ್ಷ ರೂಪಾಯಿ ಇದೆ. ಹಾ ಮಿಸ್ಟರ್ ಮೋಹನ್, ನಮ್ಮಿಬ್ರು ಪರಿಚಯ ಆಯ್ತಲ್ಲ ಕ್ಲಬ್ ಅಲ್ಲಿ ಕಾರ್ಡ್ಸ್ ಕರಿತಾ ಇದ್ದಾರೆ. Would you like to join?
Ajay, ನನಗೊಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. If I find time I come and join you.
ನೀವೇನ್ ಬಿಡಿ ಸರ್, ಜೇಮ್ಸ್ ಬಾಂಡ್.
ಒಂದು ವಾರ ಟೈಮ್, ಮರಿಬೇಡಿ.
ಶೋರ್ ಶೋರ್ ಆಗ್ಲಿ. ಸತ್ಯ, ಊರಿಂದ ಡ್ಯಾಡಿ ಎಷ್ಟೊತ್ತಾದ್ರೂ ಫೋನ್ ಮಾಡಬಹುದು. ಐದ್ ಲಕ್ಷ ಯಾರ ಹತ್ರ ಕಳ್ಸಿದೀನಿ, ಹ್ಯಾಕ್ ಕಳ್ಸಿದೀನಿ ಅಂತ ಹೇಳ್ತಾರೆ. ನೀನ್ ಫೋನ್ ಹತ್ರನೇ ಕೂತಿರು.
ಸರಿ sir.
What's your bet?
Forty thousand ಎಕ್ಕ.
Forty thousand. Any side bets?
ಎಲೆ ಹಾಕು.
ಹ್ಮ್,
ನಂದು ಹಾಕು ಎಲೆ.
ನಿಮ್ ಪೇಮೆಂಟ್ ಎಲ್ಲಿ?
ಬೇರೆ ಚೆಕ್ ಕೊಡ್ತೀನಿ.
ಸಾರಿ, ಏನಿದ್ರು cash dealing.
Hello Mister Ajay, how are you?
Hello boss, ಸಮಯಕ್ಕೊಳ್ಳೆ ದೇವ್ರು ಬಂದ ಹಾಗೆ ಬಂದ್ರಿ. ಮೋಹನ್, ಅರ್ಜೆಂಟ್ ಒಂದ್ ಲಕ್ಷ ರೂಪಾಯಿ ಸಾಲ ಬೇಕಾಗಿತ್ತು.
ಈ ಜಾಗದಲ್ಲಿ ಈ ಬಿಸ್ನೆಸ್ಗೆ ಸಾಲನಾ? No mister Ajay.
ನಿಮಗೆ ಬ್ಲಾಂಕ್ ಚೆಕ್ ಕೊಡ್ತೀನಿ.
ನೋಡಿ, ನಿಮ್ಗಾಗ್ಲೇ ಬೇಕಾದಷ್ಟು ಕೊಟ್ಟಿದ್ದೀನಿ, ಮತ್ತೆ ಕೇಳೋದು ಚೆನ್ನಾಗಿರೋದಿಲ್ಲ.
ಮೋಹನ್, ಎರಡು ಲಕ್ಷ ರೂಪಾಯಿ ಕಳ್ಕೊಂಡಿದ್ದೀನಿ.
ಓ, ಕಳೆದ ಹಣ ಮತ್ತೆ ಪಡೆಯೋದು ಬಹಳ ಕಷ್ಟ ನೋಡಿ. I think you don't have luck. I try. Hello my dear friends, I Mohan.
Hello.
Hello.
Sir.
Thank you. ಜೂಜಾಡುವಾಗ cheque book ತರೋದು bad manners.
Welcome.
Let's play. What's your bets?
What's your bet?
Ace fifty thousand rupees. Just a minute. Any side bets?
Forty thousand.
On. Mm. <laughs> A change the luck. What's the bet?
Same queen, forty thousand.
Hmm.
Cash ಇಲ್ಲ, ಚೆಕ್ ಕೊಡ್ತೀನಿ.
<laughs> ನಾನು ಆಗ್ಲೇ ಹೇಳಿದ್ನಲ್ಲ, ಜೂಜಾಟದಲ್ಲಿ ಚೆಕ್ ಕೊಡೋದು ಬ್ಯಾಡ್ ಮ್ಯಾನರ್ಸ್.
ಹಾಗಾದ್ರೆ ನೀವು ಇಲ್ಲೇ ಇರಿ, ನಾನು ಹೋಗಿ ದುಡ್ಡು ತರ್ತೀನಿ.
ನೋಡಿ, ನನಗೆ ಬೇರೆ ಕೆಲಸ ಇದೆ, ನಾಳೆ ಬೇಕಾದ್ರೆ ಬರ್ತೀನಿ. Ajay, I am lucky because of you. Girls, take this.
Hmm
ಹ್ಮ್,
ಏ ಮಿಸ್ಟರ್, ಮೊದಲು ನಮ್ ದುಡ್ಡು ಕೊಟ್ಟೋಗು.
ದುಡ್ಡು ನನಗೆ ಗೆದ್ದಿರೋ ದುಡ್ಡನ್ನ ಮತ್ತೆ ಕೊಟ್ಟ ಅಭ್ಯಾಸ ಇಲ್ವಲ್ಲ?
ನೀನ್ ಕೊಡ್ಲೇಬೇಕು.
ಕೊಡ್ಲಿಲ್ಲ ಅಂದ್ರೆ
ನಾವೇ ತಗೊಳ್ತೀವಿ.
ತಗೊಳ್ಳಿ.
I am sorry Mister Mohan.
It's all right. Hmm Ajay, ನನ್ನ ಡೇಟ್ ಜ್ಞಾಪಕ ಇದೆ ತಾನೆ?
ಇದೆ ಇದೆ.
If you miss your date, you miss your property.